ಇಂದು ಬಾದಾಮಿ ನಗರದಲ್ಲಿ ಶ್ರೀ ಬೀರಲಿಂಗೇಶ್ವರ ಸಮುದಾಯ ಭವನದಲ್ಲಿ ಕನಕದಾಸರ ಜಯಂತಿ ಅಂಗವಾಗಿ ಕನಕ ಪಂಚಮಿ ಐದು ದಿನಗಳ ಉಪನ್ಯಾಸ ಮಾಲೆಯಲ್ಲಿ ಕಾರ್ಯಕ್ರಮಕ್ಕೆ ಧಾರ್ಮಿಕ ಬಾವುಟ ಹಾರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದು ಮಾನ್ಯ ಶಾಸಕರಾದ ಭೀಮಸೇನ್ ಬಿ ಚಿಮ್ಮನಕಟ್ಟಿ ಅವರು. ಅವರು ಡೊಳ್ಳು ಬಾರಿಸುವುದರ ಮೂಲಕ ಕಾರ್ಯಕ್ರಮವನ್ನ ಭಾವಪೂರ್ಣವಾಗಿ ಉದ್ಘಾಟಿಸಿದರು. ಶಾಸಕರು ಡೊಳ್ಳು ಬಾರಿಸುವ ದೃಶ್ಯ, ಜನರ ಚಪ್ಪಾಳೆ, ವೇದಿಕೆಯ ಉತ್ಸಾಹ, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಪೂಜ್ಯ ಶ್ರೀ ಚಿನ್ಮಯಾನಂದ ಸ್ವಾಮೀಜಿ ಅವರು ವಹಿಸಿ ಭಕ್ತರಿಗೆ ಕನಕದಾಸರ ಉಪದೇಶಗಳು ಹಾಗೂ ಭಕ್ತಿ ಮಾರ್ಗದ ಸಂದೇಶವನ್ನ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿದ್ದವರು ಬಾದಾಮಿಯ ಮಾಜಿ ಪುರಸಭೆ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು, ಶ್ರೀ ಬೀರಲಿಂಗೇಶ್ವರ ಕು ಸಾ ಹು ಸಂಘ ಬಾದಾಮಿ ಸಂಸ್ಥೆಯ ಅಧ್ಯಕ್ಷ ಮಂಜುನಾಥ್ ಹೊಸ್ಮನಿ ಅವರು.
ನೀಡಿದರು.
ಇದೇ ಸಂದರ್ಭದಲ್ಲಿ ಪ್ರಸಿದ್ಧ ವಾಗ್ಮಿ ಡಾಕ್ಟರ್ ಯಶವಂತ ಕೊಕ್ಕನ್ನವರ್ ಅವರು ಭಕ್ತಿ, ತ್ಯಾಗ ಮತ್ತು ಸಮಾಜ ಸೇವೆಯ ಕುರಿತಾಗಿ ಅರ್ಥಪೂರ್ಣ ಉಪನ್ಯಾಸ ನೀಡಿದರು. ಈ ಐದು ದಿನಗಳ ಕನಕ ಪಂಚಮಿ ಉಪನ್ಯಾಸ ಮಾಲೆಯಲ್ಲಿ ಪ್ರತಿದಿನ ವಿವಿಧ ಪಂಡಿತರಿಂದ ಧಾರ್ಮಿಕ ಹಾಗೂ ಸಾಮಾಜಿಕ ವಿಷಯಗಳ ಕುರಿತು ಉಪನ್ಯಾಸ ನಡೆಯಲಿದೆ. ಭಕ್ತಿ, ತ್ಯಾಗ ಮತ್ತು ಮಾನವೀಯತೆಯ ಸಂದೇಶ ನೀಡುವ ಈ ಉಪನ್ಯಾಸಗಳಲ್ಲಿ ಪಾಲ್ಗೊಂಡು ಕನಕದಾಸರ ಆದರ್ಶಗಳನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಐದು ದಿನ ನಡೆಯುವ ಉಪನ್ಯಾಸಗಳಲ್ಲಿ ಭಾಗವಹಿಸಿ ಜ್ಞಾನ ಮತ್ತು ಭಕ್ತಿ ಸಂಯೋಜನೆಯ ಅನುಭವ ಪಡೆಯಿರಿ. ನಿಮ್ಮ ಕುಟುಂಬ, ಸ್ನೇಹಿತರು ಹಾಗೂ ಬಂಧುಗಳೊಂದಿಗೆ ಬನ್ನಿ. ಕನಕ ಪಂಚಮಿ ಕಾರ್ಯಕ್ರಮ ಯಶಸ್ವಿಗೊಳಿಸಿ. ಕನಕದಾಸರ ತತ್ವಗಳನ್ನ ಜನಮನದಲ್ಲಿ ಜೀವಂತವಾಗಿಡೋಣ. ವರದಿಗಾರ ಕೆಎಚ್ ಶಾಂತಗೇರಿ, Kanaka TV, Badami.
ಹೊಟ್ಟಿರಪ್ಪ ಅಂದ್ಮೇಲೆ ನಮ್ಮ ಮಕ್ಕಳ ಬಗ್ಗೆ ಅಥವಾ ನಮ್ಮ ಗಂಡನ ಬಗ್ಗೆ ಬಹಳ ವಿಚಾರ ಮಾಡ್ತಾರೆ ಅಂದ್ರೆ, ನಾನು ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇನೆ ಅಂದ್ರೆ, ಏನ್ ಕನಕ ಪಂಚಮಿ ಅಂತ ಈ ಉಪನ್ಯಾಸವನ್ನು ಏನ್ ಕೇಳ್ತದೆ ಅಥವಾ ಆದಷ್ಟು ನಿಮ್ಮ ಮಕ್ಕಳಿಗೆ, ನಿಮ್ಮ ಮನೆಯಾಗಿರುವಂತ ನಿಮ್ಮ ಮನೆಯೊಳಗೆ ಅಥವಾ ಇನ್ನೊಬ್ಬರಿಗೆ ತಲುಪುವಂತ ವ್ಯವಸ್ಥೆ, ಅದನ್ನ ಮನೆಯೊಳಗೆ ಅಳವಡಿಸ್ಕೋಬೇಕು. ನಾವು ಇವ್ರು ಹೇಳ್ತಾರೆ, ಈಗ ನಾ ಹೇಳಿದ್ರು ಹೇಳ್ಬೋದು ಉಪನ್ಯಾಸಕರು ಉಪನ್ಯಾಸಕರು ಹೇಳ್ತಾರೆ, ಇಲ್ಲ ನೀವು ಹಿಂಗ್ ಬದುಕ್ಬೇಕು ಅಂತ, ಇಲ್ಲ ಮಕ್ಳಿಗೆ ಹಿಂಗ್ ಕೆಲಸ ಮಾಡಕ್ ಹಚ್ಚ್ರಿ, ಇಲ್ಲ ಮಕ್ಳಿಗೆ ಹಿಂಗ್ ಶಿಕ್ಷಣ ಕೊಡ್ರಿ, ಅಥವಾ ನಮ್ಗೆ ಈ ರೀತಿ ಬದುಕಾಕ್ ಕಲಿಸ್ರಿ, ಅಥವಾ ದುಡಿಯಾಕ ಕಲಿಸ್ರಿ ಅಂತ ಏನೋ ವಿಷಯಗಳನ್ನ ಹೇಳ್ತಾರಲ್ಲ, ಆ ವಿಷಯಗಳನ್ನ ಸ್ವಲ್ಪ ಆಲೋಚಿಸ್ಕೊಂಡು ಮನೆಗೆ ಹೋದ ಮೇಲೆ ವಿಷಯವನ್ನ ಮತ್ತೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಅದನ್ನ ಅಲ್ಲಿಗೆ ಕೈ ಬಿಡುವಂಗ ಆಗ್ಬಾರ್ದು. ಅದನ್ನ ತಗೊಂಬಂದು ನಿಮ್ಮ ಮಕ್ಳಿಗೆ ಹೇಳ್ಬೇಕು, ನೋಡಪ್ಪ ನೀನ್ ಬದುಕ್ಬೇಕು, ನೋಡವ ನೀನ್ ಬದುಕ್ಬೇಕು, ನೀನ್ ನಾಲ್ಕು ಮುಂದೆ ಹಿಂಗ್ ಬದುಕು ತೋರಿಸ್ಬೇಕು ನಮ್ಗೆ, ನೀ ಹಿಂಗ್ ಇರ್ಬೇಕು ನಮ್ಮ ಸಮಾಜದಾಗ, ನೀ ಹಿಂಗ ಆಗ್ಬೇಕು, ನೀ ಹಿಂಗ ಇಂಥ ವಿಷಯಗಳನ್ನ ಒಳಗೊಳ ಒಳಗೊಳ ಅವ್ರಿಗೆ ಹೇಳುವಂತ ಆತು ಅಂದ್ರೆ ನಿಜವಾಗ್ಲೂ ಈ ವೇದಿಕೆ ಬಹಳ ದೊಡ್ಡ ಗೌರವ ಸಿಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಬೇರೆ ಬೇರೆ ಕಡೆ ಇರ್ತಾವ, ಇಲ್ಲ ಅಂತ ಹೇಳ್ತಿಲ್ಲ. ಆದ್ರೆ ಇಲ್ಲಿ ಮಾತ್ರ ಬಹಳ ವಿಶೇಷವಾಗಿ ಎಲ್ಲಾ ಸಮುದಾಯಗಳು ಸೇರಿಸ್ಕೊಂಡು ಬೇರೆ ಬೇರೆ ಸಮುದಾಯದ ಕಡೆಯಿಂದ ಸತ ಉಪನ್ಯಾಸ ನೀಡುವಂತ ಕೆಲಸವನ್ನು ಸಹ ಈ ವೇದಿಕೆ ಮಾಡಿದ್ರು. ಇದು ಎದಕ್ ಮಾಡ್ತೇವಪ್ಪ ಅಂದ್ರೆ ಎಲ್ಲಾ ಸಮಾಜ ಜೊತೆ ನಾವ್ ಹೆಂಗ್ ಬದುಕ್ಬೇಕಂತ ಗೊತ್ತಾಗ್ತದೆ. ಅವರನ್ನು ನಾವ್ ಹೆಂಗ್ ಗೌರವಿಸ್ಬೇಕು, ಅವ್ರನ್ನ ನಾವ್ ಹೆಂಗ್ ಕರ್ಕೊಂಡು ಹೋಗ್ಬೇಕು, ಅವ್ರ ಜೊತೆ ನಾವ್ ಹೆಂಗ್ ಬದುಕ್ಬೇಕು, ಇಂಥ ವಿಷಯಗಳು ಯಾವಾಗ ಗೊತ್ತಾಗ್ತಾವ ಅಂದ್ರೆ ನಾವೆಲ್ಲ ಒಂದಾಗಿ ಕೆಲಸ ಮಾಡಕ್ ಕುಂತಾಗ ಅಥವಾ ಯಾವ್ದೋ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಾಗ ಮಾತ್ರ ಗೊತ್ತಾಗಕ್ ಚಲೋ ಇರುತ್ತೆ. ಆ ಒಂದು ಹಿನ್ನೆಲೆಯನ್ನು ಇಟ್ಕೊಂಡು ನಾವೆಲ್ಲಾ ಸಮುದಾಯನ ಕೂರ್ಸಕ್ ಪ್ರಯತ್ನ ಮಾಡೋದು. ಹಾಗಾಗಿ ಇವತ್ತು ಸಹ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ಕೊಂತ ಬಂದ ಇಷ್ಟು ವರ್ಷ ಶ್ರಮ ಪಟ್ಟು ಇಷ್ಟೆಲ್ಲಾ ವಿಚಾರಗಳು ಬರತ್ತ ಮೇಲೆ ಒಂದು ಅಭಿವೃದ್ಧಿ ಅಂತೂ ಆಗೈತಿ, ಒಂದು ಬದಲಾವಣೆ ಅಂತೂ ಆಗೈತಿ. ಏನಪ್ಪಾ ಅಂತಂದ್ರ ಎಲ್ಲರೂ ನಿಮಗೆ ಇಷ್ಟು ಎಲ್ಲಾ ಮನೆ ಮನೆಗೆ ಬಂದು ಹೇಳಿದ ಮೇಲೆ ಎಲ್ಲರೂ ಹೆಚ್ಚು ಕಡಿಮೆ ಒಂದು ಮೂರ್ನಾಲ್ಕು ವರ್ಷದಿಂದ ಮತ್ತಿಷ್ಟು ಬದಲಾವಣೆಗಳನ್ನ ನಾನು ಕಾಣಕ್ಕೆ ನನಗಂತೂ ಖುಷಿ ಆಗೈತಿ. ಯಾರಿಗೆ ಎಷ್ಟು ಖುಷಿ ಆಗೈತಿ ಗೊತ್ತಿಲ್ಲ, ಬಹಳ ಖುಷಿ ಆಗೈತಿ. ನಾವು ಹಿಂದೆ ಗಂಡ್ಮಕ್ಳು ಬರೋದು ಬೇರೆ ಇರುತ್ತೆ, ನೀವ್ ಹೆಂಗ್ ಬರೋದೈತಲ್ಲ ಬಹಳ ಮುಖ್ಯ. ಮನಿ ಉದ್ಧಾರ ಆಗ್ಬೇಕು ನಿಮ್ಮಿಂದನ, ನಮ್ಮಿಂದ ಏನಾಗುತ್ತೆ ನನಗೇನ್ ಡೌಟ್ ಆಗತ್ತಂತ ಸರ್? ಇಲ್ಲ ಸರ್, ಇಲ್ಲ ಅಂತ ತಿಳ್ಕೊಂಡ್ಬಿಡ್ತಾರೆ. ನಮ್ಮಿಂದ ಕಷ್ಟ ಅದು. ನಿಮಗೆ ಯಾಕೆ ಅವು ಸುಲಭ ಆಕೈತಪ್ಪ ಅಂದ್ರ ನಿಮಗೆ ಎರಡೂ ನೋಡುವ ಎರಡನ್ನೂ ನೋಡ್ಕೊಂಡು ಹೋಗ್ತಕ್ಕಂಥ ನಿಮ್ಗೆ ಒಂದು ಕಲೆ ಐತಿ, ಆ ತಾಳ್ಮೆ ಐತಿ, ಆ ಶಕ್ತಿನೂ ದೇವ್ರ ಹೆಚ್ಚಿಕೊಂಡು. ಯಾಕಂದ್ರೆ ನಮ್ಮವ್ರಿಗೆ ಹೆಂಗೆ ಅಂದ್ರೆ ತಡ್ಕೊಳಕ್ ಆಗಲ್ಲ, ಕೆಲಸ ಆಗಿಲ್ಲ ಆಯ್ತು ಬಂದ್ ಬಿಡ್ತೀವಿ, ಬಿಟ್ಟರ ಹೋಗ್ತೀವಿ, ಏನಾದ್ರು ಬಿಟ್ಟು ಒಟ್ಟು ದಂಡಿಗೆ ಹಚ್ಚಂಗಿಲ್ಲ. ನೀವು ಹಂಗಿಲ್ಲ, ಸ್ವಲ್ಪ ತಾಳ್ಮೆಯಿಂದ ವಿಚಾರ ಮಾಡ್ತೀವಿ, ಮಕ್ಕಳ ಬಗ್ಗೆ ವಿಚಾರ ಮಾಡ್ತೀವಿ, ಗಂಡನ ಬಗ್ಗೆ ವಿಚಾರ ಮಾಡ್ತಾರೆ, ಅಥವಾ ಬಳ ಇನ್ನೊಂದು ಇನ್ನೊಂದು ಏನಿರ್ತದೆ ವಿಷಯದ ಬಗ್ಗೆ ವಿಚಾರ ಮಾಡಿ ಏನ್ ಮಾಡ್ಬೇಕು ಏನಿಲ್ಲ ಅಂತ ಎಲ್ಲಾ ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತೀವಿ. ಇನ್ನೊಂದು ಏನೋ ಒಂದು ಧೈರ್ಯ
ಕಲ್ಪಿಸುವಂತ ಬಹುಶಃ ನಾನು ನೋಡಿರ್ತಕ್ಕಂತ ಕರ್ನಾಟಕದಲ್ಲಿ ಐದು ದಿನಗಳ ಕನಕದಾಸ ನೆನಪು ಮಾಡ್ಕೊಳ್ತಕ್ಕಂಥ ಯಾವ್ದಾದ್ರು ಊರು ಇದ್ರೆ ಅದು ಬಾದಾಮಿ ಅಂತಕ್ಕಂಥದ್ದು ಬಹಳ ಹೆಮ್ಮೆಯಿಂದ ಹೇಳ್ಕೊಂಡು ಹೋಗ್ಬೇಕು. ಒಂದು ದಿನ ಕನಕ ಜಯಂತಿ ಮಾಡೋದನ್ನ ದೊಡ್ಡ ಹೋರಾಟ ಆಗೈತಿ. ಅವ್ರನ್ನ ಕರಿಬೇಕು, ಇವ್ರನ್ನ ಕರಿಬೇಕು, ಅಲ್ಲಿ ಮೂರು ಪಂಗಡ, ಇಲ್ಲಿ ಆರು ಪಂಗಡ, ಅದೆಲ್ಲ ಸೇರಿ ಸಂಜೆ ತನಕ ಕನಕ ಜಯಂತಿ ಆಕೈತಿ. ಸಂಜೆ ಮೇಲೆ ಬ್ಯಾರೆ ಜಯಂತಿ ಆಗಿರ್ತದೆ ನೋಡಾಕೈತಿ. ಆದ್ರೆ ಐದು ದಿನಗಳ ಕಾಲ ಕನಕನ ತತ್ವೋಪದೇಶಗಳನ್ನ, ಕನಕನ ಜೀವನವನ್ನ, ಕನಕದಾಸರ ಸಿದ್ಧಾಂತಗಳನ್ನ, ಆದೇಶಗಳನ್ನ, ಸಂದೇಶಗಳನ್ನ ಕೇಳುವಂತ ಅವಕಾಶವನ್ನ ಕಲ್ಪಿಸಿಕೊಟ್ಟಾಗ ಬೀರಲಿಂಗೇಶ್ವರ ದೇವಸ್ಥಾನದ ಮತ್ತು ಹಾಲುಮತ ಸಮುದಾಯದ ಆ ಎಲ್ಲ ನೇತಾರರಿಗೂ ಒಂದು ಜೋರಾದ ಚಪ್ಪಾಳೆಯನ್ನು ಕೊಡಿ.
ಯಾರು ಇದರ ಹಿಂದೆ ನಿಂತ್ಕೊಂಡಾರ ಅವರಿಗೆ ಆ ಚಪ್ಪಾಳೆ ನೀಡಿದ್ದೀವಿ. ಯಾಕಂದ್ರ ಸಾಹೇಬ್ರು ಹೇಳಿದಂಗ ಕಾರ್ಯಕ್ರಮ ಬಂದು ಕೊಂಡ್ರದು ನಿಂತು ಮಾತಾಡೋದು ಏನ್ ದೊಡ್ಡದಲ್ಲ. ಲಗ್ನ ಮಾಡ್ಕೊಳ್ಳೋದು ಏನ್ ದೊಡ್ಡದ, ಬರ್ತಾರ ನಿಂದಿರ್ತಾರ, ಚಂದಾಗಿ ಬಸ್ಗೆ ಉಟ್ಕೊಂಡಿರ್ತಾಳೆ. ಮುಂಜಾನೆ ಅಂದ ತಕ್ಷಣ ಹಿಂಗ್ ಹಿಂಗ್ ಕೈ ಮಾಡ್ತಿರ್ತಾರ, ಮಧ್ಯಾಹ್ನದ ಹಿಂಗ್ ಹಿಂಗ್ ಹಾಕಾವ್ ಕೈ. ಈ ಲಗ್ನದಾಗ ನಿಂತಾವ್ ನೋಡ್ರಿ, ಮುಂಜಾನೆ ಬಾಳ ಚಂದ ಟಿಪ್ ನಿಂತಿರ್ತಾರೆ. ಬಂದಾಗ ನಾನು ವಿಷಯವನ್ನ ಹಂಚ್ಕೊಂಡಿದ್ದೀನಿ. ಇವತ್ತು ಬರೀ ಕನಕದಾಸರ ಜೀವನ ವೃತ್ತಾಂತ. ನಾಳೆಗೆ ಕನಕದಾಸರ ಕೀರ್ತನೆಗಳಲ್ಲಿ ಮಾನವೀಯ ಚಿಂತನೆಗಳು. ನಾಡಿದ್ದು ಕನಕದಾಸರ ಕೀರ್ತನೆಗಳಲ್ಲಿ ಮಹಿಳಾ ಜಗತ್ತು. ಅಚಿನಾಡದ ಕನಕದಾಸರ ಕೀರ್ತನೆ, ಕನಕದಾಸರ ನಳಚರಿತ್ರೆ, ಕೊನೆಗಿನ ರಾಮಧಾನ್ಯ ಚರಿತ್ರೆ ಅಥವಾ ಮೋಹನ ತರಂಗಿಣಿ ಎರಡರಾಗ ಒಂದು ಇಟ್ಕೊಂಡು, ಅಂದ್ರೆ ದಿವ್ಸಕ್ಕೊಂದು ವಿಷಯ ಹಿಡ್ಕೊಂತ ಮಾತಾಡೋ ಅಂತ ತಿಳ್ಕೊಂಡು ಕನಕದಾಸರನ್ನ ಪರಿಚಯ ಮಾಡೋದು ಎರಡು ಮೂರು ಆಂಗಲ್ ಅಲ್ಲ. ಒಂದು ಶೈಕ್ಷಣಿಕ ಆಂಗಲ್. ಉದಾಹರಣೆಗೆ ಧಾರವಾಡ ಕೋಚಿಂಗ್ ಕ್ಲಾಸಿಗೆ ಹೋಗಿರ್ತೀವಿ, ಅಲ್ಲಿ ಏನಪ್ಪಾ ಕನಕದಾಸ ಎಲ್ಲಿ ಹುಟ್ಟಿದ, ತಂದೆ ಯಾರು, ತಾಯಿ ಯಾರು, ಅಂತ್ಯಕ್ರಮ ಯಾವುದು, ಹಿಂಗೆ ಟಕ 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 ಸಿಇಟಿ ಏನು ಕ್ವಶನ್ ಬರ್ತಾವಲ್ಲ, ಬರೀ ಸಿಇಟಿ ಬರೋ ಪ್ರಶ್ನೆಗಳು ಇಟ್ಕೊಂಡು ಹೇಳ್ಕೊತ ಹೋಗುದು ಶೈಕ್ಷಣಿಕ ಆಯಾಮದಿಂದ ಕನಕದಾಸನ ಪರಿಚಯ ಮಾಡಿಕೊಡ್ತಕ್ಕಂಥ ಪದ್ಧತಿ ಅದ್ ಇಲ್ಲಿ ನಡೆಯಂಗಿಲ್ಲ. ಇನ್ನು ಎರಡನೇದು ಕನಕದಾಸರನ್ನ ಸಾಮಾಜಿಕ ದೃಷ್ಟಿಕೋನ, ಇವ ನಾಡವ ಇವ ನಾಡವ ಎನಿಸ್ತದೆ, ಇವ ನಮ್ಮ ಇವು ನಮ್ಮ ಅಂತ ಆ ದೃಷ್ಟಿಕೋನದಿಂದ ನೋಡುದು ಅದು ಬೇಡ. ಈಗ ಸಾಹೇಬ್ರ ಒಂದು ಪೀಠಿಗೆ ಹಾಕಿಕೊಟ್ರು ಏನಂದ್ರೆ ಕನಕದಾಸನ ಆಧ್ಯಾತ್ಮಿಕ ಹಿನ್ನೆಲೆ ಒಳಗೆ ನೋಡುವಂಥದ್ದು, ತಾತ್ವಿಕ ಚಿಂತನೆಗಳನ್ನು ನೋಡುವಂಥದ್ದು. ನಿಮಗೆ ಈ ಕಡೆ ಕನಕದಾಸರ ಜೀವನನೂ ಗೊತ್ತಾಗ್ಬೇಕು, ಕನಕದಾಸರ ಕೃತಿಗಳು ಗೊತ್ತಾಗ್ಬೇಕು, ಕನಕದಾಸರ ಕೀರ್ತನೆಗಳು ಗೊತ್ತಾಗ್ಬೇಕು, ಜೊತೆ ಜೊತೆಗೆ ಬದುಕಿನ ಮೌಲ್ಯಗಳು ಗೊತ್ತಾಗ್ಬೇಕು. ಬದುಕಂದ್ರೆ ಏನು, ಮಾನವ ಜನ್ಮ ಎಂಥದ್ದೈತಿ, ನಾವಿಲ್ಲಿ ಎದಕ್ಕೆ ಹುಟ್ಟಿದೀವಿ, ಇದೆಲ್ಲ ವಿಚಾರಗಳು ಗೊತ್ತಾಗ್ತಾ ಆಗ್ತಾ ಜೀವನವನ್ನ ಮಾಡಬೇಕು. ಹಾಗಾಗಿ ಆಧ್ಯಾತ್ಮಿಕ ಹಿನ್ನೆಲೆ ಒಳಗಡೆ ಮತ್ತು ಸಾಮಾಜಿಕ ಪರಿಕಲ್ಪನೆ ಒಳಗಡೆ ಕನಕದಾಸನ ಪರಿಚಯ ಮಾಡಿಕೊಳ್ಳುವಂತಹ ಒಂದು ಪದ್ಧತಿಯನ್ನ ನಾನೇನಪ್ಪ ಈ ಸಂದರ್ಭದಲ್ಲಿ ಹಾಕೊಂಡು ಆರಂಭದಲ್ಲಿ ಯಾವುದೇ ಒಂದು ಕೀರ್ತನೆಯೊಂದಿಗೆ ನನ್ನ ಮಾತನ್ನ ಆರಂಭ ಮಾಡ್ತಾ ಇದ್ದೀವಿ. ಏಸು ಕಾಯಂಗಳ ಪಡೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ಏಸು ಕಾಯಂಗಳ ಪಡೆದು ಎಂಬತ್ನಾಲ್ಕು ಲಕ್ಷ ಜೀವ ರಾಶಿಯನ್ನು ದಾಟಿ ಬಂದ ಈ ಶರೀರ. ತಾನು ಆ ಊರಿನಲ್ಲಿ ಇಬ್ಬರು ಸತಿಪತಿಗಳು, ವೀರಪ್ಪ ಮತ್ತು ಬಚ್ಚಮ್ಮ. ಆಸ್ತಿ ತಕ್ಕ ಮಟ್ಟಿಗೆ ಇತ್ತು. ವಿಜಯನಗರದ ಪಾಳೆಗಾರಿಕೆಯಲ್ಲಿ ವೀರಪ್ಪ ತನ್ನ ನಾಯಕ ವೃತ್ತಿ ಮಾಡ್ತಿದ್ದ. ಆರಾಮವಾಗಿ ಆನಂದವಾಗಿದ್ರು ಕೂಡ ಒಂದು ಕೊರಗು ಅವ್ರಿಗೆ ಕಾಡ್ತಿತ್ತು. ಯಾವ ಕೊರಗಂದ್ರೆ ಮಕ್ಕಳಿರ್ಲಿಲ್ಲ. ಆಸ್ತಿ ಇದ್ರು, ಅಂತಸ್ತಿದ್ರು, ಸಮಾಜದಲ್ಲಿ ಒಂದು ಒಳ್ಳೆಯ ಸ್ಥಾನಮಾನ ಇದ್ರು ಕೂಡ ಮಕ್ಕಳಿಲ್ಲ ಅಂತಕ್ಕಂಥ ಒಂದು ಕೊರಗು.
ಬಹುಶಃ ಆಗಿನ ಕಾಲದಾಗ ಬಾಲಕರಿಲ್ಲದ ಬಾಲಿ ದ್ಯಾಂತರ ಜನ್ಮ, ಬಾಲಕರಿಲ್ಲದ ಬಾಲಿ ದ್ಯಾಂತರ ಜನ್ಮ, ಬಾಳೆಲೆಯ ಹಾಶುಂಡು ಬೀಶುವಗದಂಗ. ಆಕಿ ಹೆಣ್ಮಕ್ಳ ಜೀವನ ಹೆಂಗಿರ್ತಾಗ, ಮಕ್ಕಳು ಹುಟ್ಟಿಲ್ಲ ಅಂದ್ರ ಅಥವಾ ಬಂಜಿಯಾಗಿ ಉಳದಂದ್ರ ಆಕಿ ಹೆಂಗ ಮಾಡ್ತಾರಪ್ಪ ಅಂದ್ರ, ಬಾಳೆ ಎಣ್ಣೆ ಒಳಗ್ ಊಟ ಮಾಡಿ ಏನ ಸುತ್ತಕೊಂಡು ಮನೆಗೆ ಹೋಯ್ತಾರೆ, ಬಗಲಾಗ ಇಟ್ಕೊಂಡು ಏನ್ ಮಾಡ್ತೀವಿ, ಬಾಳೆ ಎಲೆ ತೆಗೆದು ಒಗೆದು ಬಿಡ್ತೇವೆ, ಸಿಪ್ಪೆ ಒಳಗ್ ತೆಗೆದು ಒಗೆದು ಬಿಡ್ತೇವೆ. ಊಟ ಮಾಡೋ ಹೊತ್ನ್ಯಾಗ ಬಾಳೆ ಎಲೆ ಬೇಕು, ಊಟ ಆದ್ಮ್ಯಾಗ ಅದ್ಯಾಕ್ ಬೇಕು ಹಂಗ ಹೆಣ್ಣು ಮಕ್ಕಳನ್ನ ಮನೆಯವ್ರು ಬಳಸ್ಕೊಂಡ ಆಕಿನ ಎಲ್ಲಿ ಇರ್ಬೇಕಾಗಿರ್ತಾರ. ಅದಕ್ಕೆ ಒಂದು ಮಗು ಆಗ್ಬೇಕಂತ ಆಗಿನ ಕಾಲಕ್ಕೆ. ಇವತ್ತೇನ ಹಂಗೇನ್ ಹೊಟ್ಟಿರ ಹೊಟ್ರು ಬಿಟ್ರೆ ಬೇಕು. ಇವತ್ತು ಮಕ್ಕಳಿಗೆ ಏನು ಪಾಠ ಬೆಲೆ ಕೊಡಂಗಿಲ್ಲ, ಇವತ್ತೇನು ನೋಡ್ತಾರ, ಇದು ಗಂಡ ಐತಿ ಆರಾಮಾಗಿ ಜೀವನ ಮಾಡಿ ಹೋಗ್ತಾರ. ಆದ್ರ ಅವಾಗ ಬಂಜೆಯ ಮನೆ ಮುಂದ ಅಂಜೂರ ಗಿಡ ಹುಟ್ಟಿ ಟೊಂಗಿ ಟೊಂಗೆಲ್ಲ ಗಿಳಿಗಳು, ಟೊಂಗಿ ಟೊಂಗೆಲ್ಲ ಗಿಳಿಗಳು ಕೂತು ಹಾಡ್ಯಾವ ಬಂಜಿ ನಿನ ಬಾಳು ಎರವನಿಗೆ. ಏನ ಬಂಜಿ, ನಿನಗ ಮಕ್ಕಳಿಲ್ಲ, ನೀ ಏನ್ ಮಾಡಿದ್ರೆ ನಿಂದು ಒಂದಿನ ಶೂನ್ಯ ಐತಿ, ನೀನ್ ಯಾರು ಕೇಳ್ತಾರ, ಏನ್ ಮಾಡಿದ್ರೆ ನಿಂದ ಇಲ್ಲಿ ಹೆಸರು ಉಳಿಯಂಗಿಲ್ಲ ಅಂತ ಗಿಳಿಗಳು ಅಂಜೂರ ಗಿಡದಾಗ ಕೂತು ಮಾತಾಡ್ತಾವಂತ ತ್ರಿಪದಿ ಕಾಡು ಬರೀತಾರ. ಹಾಗಾಗಿ ಬಚ್ಚಮಗೊಂದು ಕೊರಗು, ಒಂದು ಮಗು ಸಂತಾನ ಶಕ್ತಿ ಬೇಕಲ್ಲ, ಹೇಗೆ ಬೇಕಲ್ಲ ಅಂತ ತಿಳ್ಕೊಂಡು ದೇವರಿಗೆ ಹರಕೆ ಹೊತ್ತರು. ಯಾವ ದೇವರಿಗೆ? ತಿರುಪತಿ ತಿಮ್ಮಪ್ಪನಿಗೆ ಹರಕೆ ಹೊತ್ತರು. ದೇವರೇ, ಒಂದು ಗಂಡು ಸಂತಾನವನ್ನು ಕರುಣಿಸು, ನಮಗೇನಪ್ಪ ಬಂಜನು ಶಬ್ದ ಅಳಗಿಸು ಅಂತ.